You can run, but you can't hide.
So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನನ್ನ Birthday Celebration ಡಿಫ್ರೆಂಟಾಗಿ ಮಾಡ್ತಾ ಇದ್ದೇನೆ. ಹಾಗೆ ಏನು ಮಾಡ್ತೇನೆ ಗೊತ್ತಾ, ಈ ಕಸ್ಟರ್ಡ್ ಪೌಡರ್ ಇತ್ತು ಮನೆಯಲ್ಲಿ, ಅದರ ಕೇಕ್ ಮಾಡಿಕೊಂಡು ಬರ್ತ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ. ಲಾಸ್ಟ್ ಟೈಮ್ ಒಮ್ಮೆ ಮಾಡಿದ್ದೆ, ಚೆನ್ನಾಗಾಗಿತ್ತು ಕಸ್ಟರ್ಡ್ ಕೇಕ್. ಹಾಗೆ ಈ ಸಲ ನೋಡೋಣ ಏನಾಗುತ್ತೆ ಅಂತ. ಹಾಗೆ ಬರ್ತಡೇಗಂತ ಕೇಕನ್ನು ಹೊರಗಡೆಯಿಂದ ಏನು ತರಿಸಿಲ್ಲ, ಆ ಥರ ಸೆಲೆಬ್ರೇಷನ್ ಯಾವ ವರ್ಷ ಕೂಡ ಮಾಡಿಲ್ಲ. ಆದರೆ ಈ ವರ್ಷ ಹೀಗೇನೆ ಮಾಡ್ಕೊಳ್ಳೋಣ ಒಂದು Birthday Celebration ಅಂತ. ಎಲ್ಲರೂ ಕೂಡ ಮಾಡ್ಕೋತಾರಲ್ವಾ, happy birthday celebration, cake cutting ಮಾಡೋದು, ಅದು ಇದು ತಿನ್ನೋದು, ತರಿಸ್ಕೊಳ್ಳೋದು ಹೊರಗಡೆಯಿಂದ ಕೇಕು, ಬೇರೆ ಬೇರೆ ಫುಡ್ ಐಟಮ್ಸ್ ಎಲ್ಲ. ಹಾಗೆಲ್ಲ ನಂದು ಹಾಗೇನಿಲ್ಲ, ನಾನೇ ಸಿಂಪಲ್ಲಾಗಿ ಹೈಜೆನಿಕ್ಕಾಗಿ ಕೇಕ್ ಮಾಡಿಕೊಂಡು ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಇದ್ದೇನೆ. ಹೇಗಿದೆ? ಸಿಂಪಲ್ಲಾಗಿ ಕಸ್ಟರ್ಡ್ ಕೇಕ್, ಆದರೆ ಕ್ರೀಮ್ ಗೀಮ್ ಎಲ್ಲ ಹಾಕಿ ಹಾಗೆ ಬೇಕ್ರಿಯಲ್ಲಿ ಸಿಗುವಂಥ ಆ ಟೈಪ್ ಮಾಡಲ್ಲ, ಸಿಂಪಲ್ಲಾಗಿ ಟೇಸ್ಟಿಯಾಗಾದ್ರಾಯಿತು ಅಲ್ವಾ. ಹೇಗಾಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಕಸ್ಟರ್ಡ್ ಕೇಕ್ ಮಾಡೋದಕ್ಕೆ custard powder, baking soda, baking powder ಎಲ್ಲನೂ ಇಟ್ಕೊಬಿಟ್ಟಿದ್ದೇನೆ. ಸೊ ಸ್ಟಾರ್ಟ್ ಮಾಡೋಣ. ಒಂದು ಲೋಟ ತಗೊಂಡು ಅದರದ್ದೇ ಒಂದು ಮೆಜರ್ಮೆಂಟ್ ಕಪ್ ಥರ ನೀವು ಮಾಡ್ಕೋಬೇಕು. ಯಾವುದೇ ಮೆಜರ್ಮೆಂಟ್ ಕಪ್ಪೇ ಬೇಕಂತಿಲ್ಲ, ಮನೆಯಲ್ಲಿರೋ ಯಾವುದೇ ಲೋಟ ತಗೊಂಡ್ರೆ ಉದ್ದಕ್ಕೂ ಅದನ್ನೇ ಮೆಜರ್ಮೆಂಟ್ ಕಪ್ಪಾಗಿ ಉಪಯೋಗಿಸ್ಕೋಬೋದು. ಅರ್ಧ ಕಪ್ಪಾಗುವಷ್ಟು ತುಪ್ಪ ಹಾಕ್ಕೋಬೇಕು. ಎಣ್ಣೆ ಕೂಡ ಆಗುತ್ತೆ, ರಿಫೈನ್ಡ್ ಆಯಿಲ್ ಆಗಬೇಕು, ತೆಂಗಿನ ಎಣ್ಣೆ ಹಾಕಕ್ಕೆ ಹೋಗಬೇಡಿ. ಈಗ 1 ಕಪ್ಪಾಗಷ್ಟು ಸಕ್ಕರೆ ಹುಡಿಯನ್ನು ಹಾಕ್ತಾ ಇದ್ದೇನೆ. ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು. ಸಾಧಾರಣವಾಗಿ ಅಳತೆ ಪ್ರಕಾರ 1 ಕಪ್ಪು ಸಕ್ಕರೆ ಆಗತ್ತೆ ಅರ್ಧ ಕಪ್ಪು ತುಪ್ಪಕ್ಕೆ. ನಾನು ಪೌಡರ್ ಮಾಡಿ ಅಂದರೆ ಬೇಗ ಮಿಕ್ಸ್ ಮಾಡೋಕ್ಕಾಗತ್ತಲ್ವ, ಸಕ್ಕರೆನೇ ಹಾಕಿಬಿಟ್ರೆ ಕರಗಲ್ಲ ಅಲ್ವಾ ಬೇಗ. ಹಾಗೆ ಸಕ್ಕರೆನ ಪೌಡರ್ ಮಾಡಿ ಹಾಕಿಬಿಟ್ರೆ ಆ ತುಪ್ಪದಲ್ಲಿ ಚೆನ್ನಾಗಿ ಹೀಗೆ ಮಗ್ಚಿಬಿಟ್ರೆ ಬೇಗ ಕರಗಿ ಹೋಗುತ್ತೆ, ಅದಕ್ಕೋಸ್ಕರ ಪೌಡರ್ ಹಾಕೋದು. ಈಗ ಇದಕ್ಕೆ ಮೈದಾ ಹಿಟ್ಟನ್ನು ಹಾಕೋದು. ನಾನು 1.5 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೇನೆ. ಹಾಗೆ ನೀವು ಇದೇ ರೀತಿ ಅಳತೆ ಪ್ರಕಾರ ಮಾಡಿ, ಚೆನ್ನಾಗಿ ಬರುತ್ತೆ ಕೇಕ್ ಮಾತ್ರ. ಈಗ ಬೇಕಿಂಗ್ ಸೋಡಾ ಹಾಕಬೇಕು. ಎಲ್ಲನೂ ಹೀಗೆ ಗಾಳಿಸ್ಕೋಬೇಕು, ಯಾಕಂದರೆ ಗಂಟು ಎಲ್ಲ ಇರುತ್ತಲ್ವ ಹಿಟ್ಟಲ್ಲಿ, ಹಾಗೆ ಕೇಕ್ ಸ್ಮೂತಾಗಿ ಸಾಫ್ಟಾಗಿ ಬರಲ್ಲ, ಅದಕ್ಕೋಸ್ಕರ ಹೀಗೆ ಮಾಡಬೇಕು. ಈಗ ಸ್ವಲ್ಪ ಕಸ್ಟರ್ಡ್ ಪೌಡರ್ ಹಾಕೋಣ. ಕಸ್ಟರ್ಡ್ ಕೇಕ್ ಅಂದಮೇಲೆ ಕಸ್ಟರ್ಡ್ ಪೌಡರ್ ಹಾಕದೇ ಇರೋಕ್ಕಾಗತ್ತಾ? ಅರ್ಧ ಕಪ್ ಕಸ್ಟರ್ಡ್ ಪೌಡರ್ ಹಾಕಬೇಕು. ಈಗ ನೆಕ್ಸ್ಟು ಬೇಕಿಂಗ್ ಪೌಡರನ್ನು 1 ಚಮಚ ಹಾಕಿದರೆ ಅರ್ಧ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕಿಬಿಟ್ರೆ ಆಯಿತು.
ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಗಾಳಿಸ್ಕೊಬಿಡಬೇಕು. ನೋಡಿ, ಎಲ್ಲ ಪೌಡರ್ಗಳು ಬೀಳುತ್ತೆ. ಯಾವುದೇ ರೀತಿ ಗಂಟುಗಳಿಲ್ಲದ ಪೌಡ್ರ್ ಬೇಕಂದರೆ ಹೀಗೇನೆ ಮಾಡೋದು, ಆಯಿತಾ? ಈಗ ಗಾಳಿಸಿದೇನು ಪೌಡರ್ ಇದೆ ಅಲ್ಲ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಡಿ. ಈಗ ಇದಕ್ಕೆ 1 ಕಪ್ಪಷ್ಟು ಹಾಲನ್ನು ಹಾಕಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ಮಾತ್ರ ಹಾಕ್ತಾ ಹಾಕ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಕೇಕಲ್ಲಿ ಏನು ಗೊತ್ತಾ, ಈ ರೀತಿ ಮಿಕ್ಸ್ ಮಾಡೋದ್ರಲ್ಲೇ ಇರುತ್ತೆ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರಬೇಕು. ಅಂದರೆ ಮಾತ್ರ ಕೇಕು ಫಸ್ಟ್ ಕ್ಲಾಸಾಗಿ ಸಾಫ್ಟಾಗಿ ಆಗುತ್ತೆ. ಒಟ್ರಾಶಿ ಹೀಗೆ ಮಗ್ಚ್ಬಿಟ್ಟು ಮಿಕ್ಸ್ ಮಾಡಿ ಹಾಕಿ ಬೇಯಿಸೋಕೆ ಹೋದರೆ ಚೂರು ಚೆನ್ನಾಗಾಗಲ್ಲ ಕೇಕು. ಹೀಗೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ತುಂಬ ಹಾಲನ್ನು ಒಮ್ಮೆ ಹಾಕಿಬಿಟ್ರೆ ತೆಳ್ಳಗಾಗೋಗುತ್ತೆ ಕನ್ಸಿಸ್ಟೆನ್ಸಿ. ಈ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ರೆ ನಿಮಗೆ ಒಂದು ಕರೆಕ್ಟಾಗಿ ಗೊತ್ತಾಗುತ್ತೆ, ಹಾಂ ಎಷ್ಟು ಬೇಕು, ಯಾವ ರೀತಿ ಹದ ಬೇಕಂತ. ಹಾಗೆ ಮಾಡಿಬಿಟ್ರೆ ಆಯಿತು. ನೋಡಿ ನೋಡಿ ಬ್ಯಾಟರ್ ಈ ರೀತಿಯಲ್ಲಿ ಇರಬೇಕು, ಹದ ಈ ರೀತಿಯಲ್ಲಿ ಇರಬೇಕು. ನೋಡಿದ್ರಾ? ಕೇಕ್ ಬ್ಯಾಟರ್ ಈಗ ರೆಡಿ ಆಯಿತು. ವೆನಿಲಾ ಕೇಕ್ ಏನಾದರೂ ಮಾಡಬೇಕನ್ಸಿದ್ರೆ ವೆನಿಲಾ ಎಸೆನ್ಸ್ ಸಿಗತ್ತಲ್ವ, butterscotch, vanilla, strawberry essence ಎಲ್ಲ ಸಿಗುತ್ತೆ. ಕಸ್ಟರ್ಡ್ ಆದರೆ ಈ ರೀತಿ ಕಸ್ಟರ್ಡ್ ಪೌಡರನ್ನು ಹಾಕ್ಬಿಟ್ಟು ಕೇಕ್ ಮಾಡ್ಬೋದು, ಫಸ್ಟ್ ಕ್ಲಾಸ್ ಆಗುತ್ತೆ. ಮನೆಯಲ್ಲೇ ಕೇಕ್ ಮಾಡ್ಕೊಂಡು ತಿಂದರೆ ಬೆಸ್ಟ್, ಹೈಜೆನಿಕ್ ಅಲ್ವಾ? ಯಾಕಂದರೆ ಇನ್ಸ್ಟಾದಲ್ಲೆಲ್ಲ ತೋರಿಸ್ತಾರಲ್ವ, ತುಂಬ ಕೆಮಿಕಲ್ಲೆಲ್ಲ ಯೂಸ್ ಮಾಡಿಬಿಟ್ಟು ಎಂಥ ಗಲೀಜು ಜಾಗದಲ್ಲೆಲ್ಲ ಮಾಡಿ ಕೇಕನ್ನು ಒಳ್ಳೆ ರೆಡಿ ಮಾಡಿ ಬೇಕ್ರಿಯಲ್ಲಿ ಇಟ್ಬಿಡ್ತಾರೆ. ನಾವು ಅಂದ್ಕೋತೀವಿ ಹಾಂ ಸೂಪರ್ ಇದೆ, ಚೆನ್ನಾಗಿದೆ ಅಂತ. ಆದರೆ ಅದು ನಿಜಕ್ಕೂ ಹೈಜೆನಿಕ್ ಇರಲ್ಲ, ನಮ್ಮ ಹೆಲ್ತ್ ಅಪ್ಸೆಟ್ ಆಗೋಗುತ್ತೆ. ಅದಕ್ಕಿಂತ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಹೈಜೆನಿಕ್ಕು ಇರುತ್ತೆ. ನಾವು ಬೇರೆ ಬೇರೆ ವೆರೈಟಿ ತಿಂಡಿಗಳನ್ನು, ಕೇಕನ್ನು, ಯಾವುದೇ ಬೇಕ್ರಿ ಐಟಮ್ಸು ಏನೇ ಇರಲಿ ಕಲ್ತಂಗೂ ಆಗುತ್ತೆ, ಒಳ್ಳೆಯದು ಆಗುತ್ತೆ ಅಲ್ವಾ? ಹಾಗೆ ನಾ ಪ್ಲ್ಯಾನ್ ಮಾಡಿದ್ದು ನನ್ನ ಬರ್ತ್ಡೇಗೆ ಕೇಕನ್ನು ನಾನೇ ಮಾಡೋಣ ಅಂತ. ಈಗ ಕೇಕ್ ಟಿನ್ನನ್ನು ಎಣ್ಣೆಯಿಂದ ಹೀಗೆ ಸವರಿ ಆಮೇಲೆ ಸ್ವಲ್ಪ ಮೈದಾವನ್ನು ಹಾಕಿ ಸ್ಪ್ರೆಡ್ ಮಾಡಬೇಕು, ಕೇಕ್ ಅಂಟ್ಕೋಬಾರ್ದಲ್ಲ ಹಾಗೆ. ಈಗ ಬ್ಯಾಟರನ್ನು ಹಾಕಿಬಿಟ್ಟು ಚೆನ್ನಾಗಿ ಟ್ಯಾಪ್ ಮಾಡಬೇಕು, ಅಂದರೆ ಕ್ಲೀನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ ಅಂತ. ಕುಕ್ಕರನ್ನು ಮೊದಲೇ ಪ್ರೀ ಹೀಟ್ ಮಾಡ್ಕೋಬೇಕು. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಬಿಸಿಯಾಗಿದೆ. ಈಗ ಏನಾದರೂ ತಳದಲ್ಲಿ ಹೀಗೆ ಸ್ಟ್ಯಾಂಡನ್ನು ಇಟ್ಬಿಟ್ಟು ಕೇಕ್ ಟಿನ್ನನ್ನು ಅದರ ಮೇಲೆ ಇಟ್ಬಿಡಿ. ಈಗ ಇಡ್ತಾ ಇದ್ದೇನೆ ನೋಡಿ. ಅದರ ನಂತರ ಗ್ಯಾಸ್ಕೆಟನ್ನು ತೆಗಿಬೇಕು. ಕುಕ್ಕರ ಮುಚ್ಚಳಕ್ಕೇನಿದೆ ಗ್ಯಾಸ್ಕೆಟ್ ಹಾಕಬಾರ್ದು, ಮೇಲೆ ವಿಷಲ್ಲು ಇಡಬಾರ್ದು, ಏನೂ ಇಲ್ಲದೆ ಹಾಗೇನೆ ಕ್ಲೀನಾಗಿ ಟೈಟಾಗಿ ಮುಚ್ಚಿಟ್ಬಿಡಿ. ಹಾಗೇ ಸಿಮ್ಮಲ್ಲಿ ಇಟ್ಬಿಡಿ, ಅಂದರೆ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಒಂದು 35ರಿಂದ 40 ನಿಮಿಷ ಬೇಯಿಸಿ ಬಿಟ್ಟರೆ ನೋಡಿ ಕೇಕ್ ಫುಲ್ ಸಖತ್ತಾಗಿ ರೆಡಿ ಆದಂಗೆ ಅಲ್ವಾ? ಚೆನ್ನಾಗಾಯಿತು, ಸಾಫ್ಟಾಗಿದೆ. ಈಗ ಬಿಸಿ ಆರಿದ ಮೇಲೆ ನೋಡಿ ಚೆನ್ನಾಗಿ ತೆಗಿಯೋಕ್ಕೆ ಬರುತ್ತೆ, ಅಂಟ್ಕೊಳ್ಳಿಲ್ಲ. ನಾವು ಮೈದಾ ಎಲ್ಲ ಸ್ಪ್ರೆಡ್ ಮಾಡಿ ಇಟ್ಟಿದ್ದೇವಲ್ಲ, ಮತ್ತು ಚೆನ್ನಾಗಿ ಬೆಂದ್ಕೊಂಡಿದ್ದೆ, ಅದಕ್ಕೋಸ್ಕರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ನೋಡಿ. ಸೊ ಈಗ ಕೇಕ್ ರೆಡಿ ಆಯಿತು, ನನ್ನ ಬರ್ತ್ಡೇ ಕೇಕ್.
ತುಂಬಾ ಸಿಂಪಲ್ ಕೇಕ್ ಆಗಿದೆ. ನಂತರನೇ ಬೇಕ್ರಿಯಿಂದ ತಂದ ಕೇಕ್ ಆದರೆ ತುಂಬ ಕ್ರೀಮ್ ಎಲ್ಲ ಹಾಕಿ ಡೆಕೋರೇಷನ್ ಮಾಡಿ ಅದೆಲ್ಲ ಇರ್ತಿತ್ತು. ಹಾಗೇನಿಲ್ಲ, ತುಂಬ ಸಾಫ್ಟ್ ಬಂದಿದೆ ನೋಡಿ ಕೇಕ್. ಮತ್ತು ಟೇಸ್ಟು ಕೂಡ ಚೆನ್ನಾಗಿತ್ತು. ಮತ್ತು ನಾವೇ ಕೇಕ್ ಮಾಡಿದರೆ ನಮಗೆ ಒಂಥರ ಖುಷಿ ಅಲ್ವಾ? ಬೇರೆ ಯಾರೋ ಮಾಡಿಕೊಡೋದ್ಕಿಂತ ನಾವೇ ಸ್ವತಃ ಕಲ್ತ್ಕೊಂಡಂಗೆ ಆಗತ್ತಲ್ವ? ಮತ್ತು ಆ ಹುಡುಗಿಯರು ಬರ್ತಾರಲ್ವ ನಮ್ಮ ಮನೆಗೆ, ಅವ್ರಿಗೆ ಕೊಟ್ಟೆ.
ಸೂಪರ್ ಆಗಿದೆ.
Thank you. ಹಾಗೆ ಅವರ ಸಣ್ಣ ತಮ್ಮ ಕೂಡ ಬಂದಿದ್ದಾನೆ, ಅವನಿಗೂ ಕೊಟ್ಟೆ, ಅವರ ಅಮ್ಮನಿಗೆ ಕೊಟ್ಟೆ. ಬಾ, ಅಮ್ಮಂಗೂ ಕೊಡು. ಮತ್ತಾರನ್ನು ಕರೆದಿಲ್ಲ ಆಯಿತಾ, ಇವರೇ ಬಂದದ್ದು. ಮತ್ತು ನನ್ನ ಫ್ಯಾಮಿಲಿ ಮೆಂಬರ್ಸ್ ಕ್ಯಾಮ್ರಾ ಮುಂದೆ ಬರೋದೇ ಇಲ್ಲ ಯಾವಾಗಲೂ. ಹಾಗೆ ಇವತ್ತಿನ ವ್ಲಾಗ್ ಏನಾದರೂ ಇಷ್ಟ ಆದರೆ ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಬೆಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.